ಭಸ್ಮ ಧಾರಣೆ ಮಾಡ್ಕೊಳಕತ್ತಾರ, ತಡ ಆಕೈತಿ, ನಾನು ಎರಡು ಡಬ್ರಿ ತಿಕ್ಕೊಂಬರ್ತೀನಿ ತಂಗಿ. ಅವ್ರ ಮನ್ಯಾಗ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಗಳಿದ್ಲಲ್ಲ, ನೀನು ಅಜ್ಜರ ಮುಂದೆ ಕುಂತ್ಕೋ, ಅವ್ರು ಏನು ದೀಪ ಹಚ್ಚಂದ್ರೆ ದೀಪ ಹಚ್ಚವ, ಇಲ್ಲಿ ಕಡ್ಡಿಪಟ್ಟಣ ಐತಿ, ಅಲ್ಲಿ ದೀಪ ಎಲ್ಲ ಬತ್ತಿ ಮುಡ್ಸಿಟ್ಟಿನಿ ಮಾಡು ಅಂತ ಹೇಳಿದರು. ಮತ್ತು ಇನ್ನೂ ಹತ್ತು ನಿಮಿಷ ಐತಿ ಅಂತಿದ್ದಿ, ನಾ ಡಬ್ರಿ ತಿಕ್ಕೊಂಬರ್ತೀನಿ, ಅಜ್ಜರಿಗೆ ಏನಾರು ಉಪಹಾರಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚು ಅಂತ ಆ ಹುಡುಗಿಗೆ ಹೇಳೊಂದು. ಆಕೆ ಆ ಹುಡುಗಿ ಅಜ್ಜವ್ರದ್ದು ಪೂಜೆ ಪುನಸ್ಕಾರಾದಿಗಳನ್ನು ನೋಡ್ಕೊಂತ ಭಾಳ ಭಕ್ತಿ ಭಾವದಿಂದ ಆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಕೊಂತ ಕುಂತಾಳ. ಅಜ್ಜವರು ಎಲ್ಲ ಶರೀರಕ್ಕೆ ಭಸ್ಮಾಧಾರಣೆ ಮಾಡಿದರು. ಯಾಕೆ ಶರೀರಕ್ಕೆ ನಾವು ಭಸ್ಮಾಧಾರಣೆಯನ್ನು ಹಚ್ಕೋಬೇಕು ಅಂತಂದ್ರೆ, ನೊಸಲಿಗೆ ವಿಭೂತಿಯ ಶೃಂಗಾರವಯ್ಯ, ಅಂಗದ ಮೇಲೆ ಲಿಂಗವಿರಲು ಕೂಡಲ ಸಂಗಮ ದೇವನೆಂಬೆ ಅಂತ. ಅಂದ್ರೆ ನಾವು ಲಿಂಗ ಧರಿಸಿದ್ವಿ ಅಂದ್ರೆ ಕೂಡಲ ಸಂಗಮ ದೇವ ಆಗ್ತೀವಿ. ಮತ್ತು ಇನ್ನೊಂದು ಹೇಳ್ತಾರ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಯ್ಯ, ಕಾಲೇ ಕಂಬವಯ್ಯ ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಆ ಅದಕ್ಕೆ ಆ ಈ ಶಿವಾಲಯ ಅನ್ನೋದು ದೇಹ, ಅದಕ್ಕೆ ದೇಹಕ್ಕೆ ಭಸ್ಮಾಧಾರಣೆ ಮಾಡಿಕೊಂಡ್ರು. ಈಕೆ ಹೆಚ್ಚಿಲ್ದು ಹಿಂಗೆ ಕೈ ಮಾಡಿದ್ರು ಅವರು, ಹಚ್ಚವ ದೀಪಾನ ಅಂದರು. ಅವಾಗ ಆ ಮಗು ಏನು ಮಾಡ್ತು, ಕಡ್ಡಿಪಟ್ಟಣ ತಗೊಂಡು ದೀಪಕ್ಕೆ ಕೆರೆದು ಹಿಂಗೆ ಹಿಡಿತು, ಹತ್ತಲಿಲ್ಲ ಅದು. ಮತ್ತು ಯಾರನ್ನ ಕೇಳಬೇಕು, ಅಜ್ಜಾರಂತೂ ಮಾತಾಡಂಗಿಲ್ಲ. ಯವ್ವ ಬೇ ಯವ್ವ ದೀಪ ಹತ್ತುವಲ್ದು ಅಂತ ಹೇಳಿದ್ರು. ಬಾಯವ್ವ ಕುತ್ಕೋ ಬಾ, ದೀಪ ಹತ್ತುವಲ್ದು ಅಂತಂದ್ಲು. ಅಯ್ಯ ತಂಗಿ ಮೂಗ್ ಹಿಂಡಬೆ ಹತ್ತತ್ತ ಅಂದ್ಲಾಕಿ, ಮೂಗ್ ಹಿಂಡಬೆ ಹತ್ತತ್ತ ಅಂದ್ಲು. ಅವಾಗ ಈಕನ್ಲು ಮೂಗ ಮೂಗಂದ್ರ ನಮಗೆ ಮೂಗಂದ್ರೆ ಗೊತ್ತು ನಮ್ಗೆ, ಯಾವ್ದಲ್ರ ಮೂಗಂದ್ರೆ ನನ್ನ ಮೂಗು, ನನ್ನ ಮಗು ಮೂಗು ಯಾಕೆ ಹಿಂಡ್ಕೇಲಿ, ಮೊದ್ಲು ಎಷ್ಟು ಚಂದ ಐತಿ, ಎಲ್ಲರೂ ಮೂಗು ಎಷ್ಟು ಚಂದ ಐತೆ ಐ ನಿಂದು ಅಂತಾರ. ಅದನ್ನ ಯಾಕೆ ನಾನು ಈಚಿಕೊಂಡು ಕಷ್ಟಪಡಲಿ, ಅಜ್ಜಾರ್ ಮೂಗು ನೋಡಿಬಿಟ್ಲಾಕಿ, ಚಲೋ ಐತಿ ಅಜ್ಜಾರ್ ಮೂಗು, ಅಜ್ಜಾರ್ ಮೂಗು ಚಲೋ ಐತಿ, ಅಜ್ಜಾರ್ದ ಹಿಂಡಬೇಕು ಅಂತ ಹೇಳ್ತಾಳ. ಅಲ್ಲಿ ನೋಡಿ ನಮ್ಮ ಮೂಗು ಹೆಂಗದಾಳ, ಆ ಮೂಗಿಂಡ ಅದಕ್ಕೂ ದೀಪ ಹಚ್ಚೋದಕ್ಕೆ ಏನು ಇದ್ದೀತು, ಏನೇ ಇಲ್ಲ ಬಿಡು ಹಿರಿಯರು ಹೇಳ್ಯಾಳ ಅಂತ ಬಳಿ ಏರ್ಸಿ ಅಜ್ಜಾರ್ ತಲೆ ಮೇಲೆ ಕೈ ಇಟ್ಟು ಮೂಗ ಹಿಂಡಿಲ್ರಿ. ಏನೋ ಹುಡುಗಿ ಆಟ ಬಿಡು ಹಿಂಡತೈತಿ, ಹಾಂ ಆಯ್ತವ ಆಯ್ತು ದೀಪ ಹಚ್ಚವ್ವ ಅಂದರು. ಯಾಕಂದ್ರೆ ಸಹನಾ ಮೂರ್ತಿಗಳು ಸ್ವಾಮಿಗಳು. ಹಾಂ ಹಚ್ಚಂದ್ರು. ಅವಾಗ ಆಕಿ ಮತ್ತೆ ಕೆರೆದು ಹಚ್ಚಿಲ್ರಿ, ಹತ್ತಲೇ ಇಲ್ಲ ಅದು. ಬೇಯವ್ವ ಅದು ಹತ್ತವಲ್ದ ಬಿಡವೆ ಅಂದ್ಲು. ಅಯ್ಯ ತಂಗಿ ಹೆಂಗೆ ಹಿಂಡಿದೆ ನಮ್ಮವ್ವ, ತಟ ತಟ ಇಳಿಯಂಗೆ ಹಿಂಡು ಒಟ್ಟಂದ್ಲು, ತಟ ತಟ ಇಳಿಯಂಗೆ ಹಿಂಡಂದ್ಲು. ಯವ್ವ ಬರೇ ಹಿಂಗೆ ಮುಟ್ಟಿ ಕೈ ಬಿಟ್ಟದಕ್ಕ ನನ್ನ ಮೂಗು ಹಾಂ ನನ್ನ ಮೂಗು ಹೇಗೈತಿ ಅಂತ ಗೊತ್ತಾಗೋದು. ಇನ್ನು ತಟ ತಟ ಇಳಿಯೋದಂದ್ರೆ ಹೆಂಗಾರ ಹಿಂಡ್ತಿತ್ತೇವ ಅಂದ. ನಡುಕ ವೇಲು ಕಟ್ಕೊಂಡು ಆ ತಂಗಿ ಬಂದ್ಲಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ ಕಂಡ ಕಂಡು ಬಿಟ್ಲಾಕಿ. ಹಾ, ಆ ವೇಲು ಕಟ್ಕೊಂಡು ಕೈ ಮೇಲೆ ಕೈ ಇಟ್ಟು ಬೇಸಿಗೆ ಹಾಕಿ ಕಣ್ಣು ಕಿಸದು ಆ ಮೂಗು ಬೇಸಿಗೆ ಹಿಂದಕ್ಕೊಮ್ಮೆ ಮುಂದಕ್ಕೊಮ್ಮೆ ಎಡಕ್ಕೊಮ್ಮೆ ಬಲಕ್ಕೊಮ್ಮೆ ಅತ್ಲಾಗೊಮ್ಮೆ ಇತ್ಲಾಗೊಮ್ಮೆ ತಿರುಗಾಡ್ಸಿಲ್ರಿ. ಒಂಚೂರು ಇಳೀತು. ಇಳಿದ ಮೇಲೆ ಕಡ್ಡಿ ಕೆರೆದು ಹಚ್ಚಿಲ್ ದೊಡ್ರಿ, ಹತ್ತಿ ಬಿಡ್ಬೇಕಾದು ದೀಪ ಹತ್ತಿ ಬಿಡ್ತು. ಅವಾಗ ಹತ್ತಿತು ಇದು. ಅವಾಗ ಆ ಅಕ್ಕ ಬಂದು ನೋಡಿಲ್ದು, ತಂಗಿ ಏನು ಮಾಡಿದ್ವಿ, ಅಜ್ಜರ್ ಮೂಗು ಯಾಕೆ ಹಂಗಾಗೈತಲ್ಲ ಅಂದರು. ಇವ್ರು ಏನು ಮಾತಾಡಂಗ ಇಲ್ಲ, ಮೌನ ಯೋಗಿಗಳಾಗಿಬಿಟ್ಟಾರ. ಹಾಂ, ಏನು ಮಾಡಿದ್ವಿ ಅಂದ್ಲು. ಯವ್ವ ನೀನ ಹೇಳಿದಲ್ಲ ಮೂಗು ಹಿಂಡಬೇ ಅಂತ, ಅದಕ್ಕೆ ಅಜ್ಜರ್ ಮೂಗು ಹಿಂಡಿನಿ. ಅಲ್ಲ, ಅಜ್ಜರ್ ಮೂಗು ಹಿಂಡಿದ್ರೆ ದೀಪ ಹತ್ತುತ್ತ ಅನ್ನೋದು ನನಗೆ ಇವತ್ತ ಗೊತ್ತಾದದ್ದು. ಅಯ್ಯ ತಂಗಿ, ನಾನು ಹೇಳಿದ್ದೊಂದ ನೀನು ಮಾಡಿದ್ದೊಂದ. ಅದಕ್ಕೆ ನಾವು ಪುರಾಣ ಶಾಸ್ತ್ರ ಕೀರ್ತನದೊಳಗೆ ಸ ಈ ಸಂಸ್ಕೃತಿಯೊಳಗೆ ಏನಾರು ಒಂದು ಹೇಳ್ತೀವಿ, ಹಿಂಗೆ ಮಾಡ್ರಿ ಹಿಂಗೆ ಮಾಡಿ ಪರಿಹಾರ ಮಾಡಿಕೊಡ್ರಿ ಕಷ್ಟಗಳನ್ನು. ಉಪ್ ಅಪಾಯ ಸಾವಿರ ಇರಲಿ, ಉಪಾಯ ಒಂದೇ, ಶರಣಾಗತಿ. ಶರಣಾಗತ ಆಗೋದು, ದೇವ್ರಿಗೆ ಶರಣಾಗೋದು, ಗುರುಗಳಿಗೆ ಶರಣಾಗೋದು. ನಮ್ಮ ಮೈಲಾರಲಿಂಗಪ್ಪ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಅಂದು ಶರಣಾಗಿ ಭಂಡಾರ ಹಚ್ಕೊಂಡು ಬುಟ್ಟಿ ಬಂಗಾರಕ್ಕಿಂತ ಬೊಟ್ಟು ಭಂಡಾರ ಲೇಸಂದನ. ಯಾರಿಗೂ ಹೇಳಿಲ್ಲ, ವಿಭೂತಿ ಆಚಾರ್ಯ ಹೇಳಿಲ್ಲ, ನಾಮಾಚಾರ್ಯ ಹೇಳಿಲ್ಲ ಈ ಮಾತ ನಮಗೆ ಹೇಳ್ಯಾರ, ಅದು ನಮಗೆ ಸಿಕ್ಕೈತಿ. ಹಾಂ, ಅದಕ್ಕೆ ಬುಟ್ಟಿ ಬಂಗಾರ ತಗೊಂಡು ಏನು ಮಾಡ್ತೀಯಾ, ಬೊಟ್ಟು ಬಂಗಾರ ಇಟ್ಕೋ, ಶೃಂಗಾರವಾಗಿರ್ತೀನಿ ನೀನು ಅಂತ ಹೇಳ್ಯಾರ. ಅದಕ್ಕೆ ನಾನು ದೀಪನ ಮೂಗಿಂಡಂದ್ರ ಅದು ಕುಡಿ ಐತಲ್ಲ ದೀಪದ್ದು, ಅದನ್ನು ಮೂಗಿಂಡಂದೀನಿ, ನೀನು ಅಜ್ಜರ್ ಮೂಗಿಂಡಿ ಅಂದಿ ಹಿಂಡಿ ಬಿಟ್ಟಿಯಲ್ಲವಾ ತಂಗಿ. ಸರಿಯಾಗಿ ತಿಳ್ಕೊಂಡು ಕೇಳ್ಕೊಂಡು ಮಾಡಬೇಕು. ತಿಳಿಲಿಲ್ಲ ಅಂದ್ರೆ ಇನ್ನೊಮ್ಮೆ ಇನ್ನೊಮ್ಮೆ ಕೇಳಬೇಕು ಗುರುಗಳನ್ನ, ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ಪೂಜೆ ಮಾಡೋ ಮುಂದೆ ಹಂಗೆ ಮಾಡು ಹಿಂಗೆ ಮಾಡು. ಫಸ್ಟ್ ನಾವೇನು ಮಾಡಿಬಿಡ್ತೀವಿ, ನೀರು ಉಗ್ತೀವಿ, ಆ ವಿಭೂತಿ ಹಚ್ತೀವಿ, ಗಂಧ ಕುಂಕುಮ ಹಚ್ತೀವಲ್ಲ, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಪುರಾಣ ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥದ್ದನ್ನು ಚಾಚು ತಪ್ಪದೆ ಅದನ್ನು ಸಂಕ್ಷಿಪ್ತವಾಗಿ ಮಾಡಬೇಕು. ಅದ್ರಾಗ ಏನಾದರೂ ಅಲ್ಲಿ ಆಮೇಲೆ ಹೇಳ್ತೀವಿ ಕ್ಷಮಾಪಣೆ ಅಂತಂದು ಏನಾದರೂ ಅಪ್ಪು ತಪ್ಪುಗಳು ಆಗಿದ್ರ ಸಾವಿರ ಸಾವಿರ ಶರಣ ತಪ್ಪದೆ ಹೋದವರಿಗೆ ಇಪ್ಪತ್ತು ಸಾವಿರ ಶರಣಾರ್ಥಿಯನ್ನು ಸಮರ್ಪಣೆ ಮಾಡ್ತೀವಿ ನಾವು. ಅದನ್ನೆಲ್ಲ ಒಪ್ಕೊಳ್ತಾನೆ ದೇವರು. ಹಾಗಾಗಿ ಕರೆಕ್ಟ್ ಕೇಳ್ರಿ. ಏನಾಯ್ತು ಇಲ್ಲಿವರೆಗೂ ನಾವು ಶನಿ ಬಗ್ಗೆ ಭಾಳಷ್ಟು ತಪ್ಪನ್ನು ಕೇ ಮಾತಾಡ್ತೀವಿ. ಏನು?